ಮಿನಿ ಅಮ್ಮ ಅನ್ನು, ಅಮ್ಮ ಅನ್ನು.
ವಿಕ್ರಮ್ ಅಣ್ಣಂಗ್ ನಾನ್ ವೆಜ್ ತಿಂದು ತಿಂದು ಸಾಕಾಯ್ತಲ್ಲ.
ಇವಾಗ ಎಲ್ಲಿ ಹೊರಟಿರೋದು?
ನೆಂಟ್ರು ಊಟಕ್ಕೆ.
ನಂಟೂಟಕ್ಕೆ ಹೊರಡ್ತಾ ಇದೀವಿ. ಸೊ ಮಿನಿ ಈ ತರ ರೆಡಿ. ಮಿನಿ ಅಮ್ಮ. ಸೊ ಸಿಕ್ಕಾಪಟ್ಟೆ ಸೆಕೆ ಅಲ್ಲ, ಹಾಗಾಗಿ ಸಿಂಪಲ್ ಡ್ರೆಸ್ ಒಳಗೆ ಹಾಕಿದ್ದೀನಿ. ಸೊ ನಾವೆಲ್ಲ ಹೊರಟ್ವಿ. ನಾನೀಗ ಪಪ್ಪಂಗೆ ಕಾಯ್ತಾ ಇದ್ದೀನಿ. ಫಂಕ್ಷನ್ಸ್ ಎಲ್ಲ ಮುಗಿತೀನಿ, ನಂಟ್ರೂಟ ಪೂರೈಸಿದ್ರೆ ಆಯಿತು. ಸೊ ನಂಟ್ರೂಟಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಅವ್ರು ಆಲ್ರೆಡಿ ಕಾರ್ ಹತ್ರ ಹೋಗ್ತಾ ಇದ್ದಾರೆ, ನಾನು ಹೋಗ್ತೀನಿ. ನಾನು ಪಪ್ಪಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಪಪ್ಪ ಬಂದ ತಕ್ಷಣ ನಾನು ಹೋಗ್ತೀನಿ. ರುಬಿ ನೋಡಿ ನಿಮ್ ಹಿಂದೆ ಬರ್ತಾನೆ ಹಗೂರ ಕಳ್ಳಂತರ.
ಸತ್ಯ ಅಮ್ಮ
ಒಳಗ್ ಕೂತ್ಕೊಳ್ಳಿ, ಬಪ್ಪನ ಗಂಟೆ ತಡ ಹತ್ತೇನೋ.
ಸರಿ ನೀ ಬರ್ತೇನೆ ಬಿಸ್ಲಿ.
ಇಲ್ಲೇ ಬಿಯಾ
ಇಲ್ಲ ಕಪ್ಪತ್ತೆ ಅನ್ನೋ
ಕಪ್ಪತೆ.
ಇಲ್ಲಿ ಎಂತ ಕೆಂಪಾಯ್ತಲ್ಲ?
ಈ ವೈಟ್ ಹೌದಲ್ಲ, ಅದಲ್ಲ, ಅದು ಯಾವ್ದಾರ
ಇನ್ನೂ ಒಂದಿತ್ತಲ್ಲ ಒಲ್ಲ ಮಧ್ಯ ಓಲ್ ಒಂದ್ ಇನ್ನೋ ಇಲ್ಲ.
ಅದು ಬೇರೆ ಯಾರು
ಅದ್ ಬೇರೆ ಯಾರ್ದು, ನಮ್ದಲ್ಲ.
ಇವ್ರದ್ದು ಇರ್ಬೇಕಿಲ್ಲ. ಒಂದೇ ಬಾಡಿಗೆ ಹೇಳಿದ್ರ, ಬಾಡಿಗೆ ಗಾಡಿ ಹೇಳಿದ್ರ.
ಬಾಡಿಗೆ ಇಲ್ಲ.
ಇಲ್ಲ ಅನ್ಕೊಂತೀನಿ. ಇದು ಇದು ಆ ಕೆಂಪ್ ಕಲರ್ ಮೂರೇ ಕಾರ್ ಫಾಲೋ ಮಾಡ್ಬೇಬಿ. I think Sujat ಚಿಕ್ಕಮ್ಮ ಇದ್ರಲ್ಲ, ಆ ಗಾಡಿನೇ ಫಾಲೋ ಮಾಡಿ.
ನಾವ್ ಅವ್ರಕ್ಕಿಂತ ಮುಂದೆ ಅಪ್ಪ ಅನ್ನೋದು ಅನ್ಕೊಂಡೆ.
ಅತ್ತ
ಇವರ ಗಾಡಿ ಮುಂದೆ ಇಲ್ಲಕ್ಕ, ವಿಕ್ರಮ್ ಅಣ್ಣನ ಗಾಡಿಗಿಂತ ಮುಂದೆ ಹೋಗ್ಬೇಡ, ಅವ್ರನ್ನೇ ಫಾಲೋ ಮಾಡುವ ಅನ್ನೋದು ಅನ್ಕೊಂಡೆ.
ಶೋಧು ಅಣ್ಣ ಇದಾನಲ್ಲ ಅಲ್ಲ, ಕೆಂಪ್ ಕಲರ್.
ಶೋಧ ಮುಂದಿತ್ತು.
ಹ್ಮ್ ಹಾ, ಇದು ವಿಕ್ರಮ್ ಅಣ್ಣಂದು, ಅದು ಶೋಧು ಅಣ್ಣಂದು.
ಅದನ್ನ ಫಾಲೋ ಮಾಡುವ ಹಂಗಾರ.
ಸೊ ಈ ಮೂರ್ ಕಾರ್ ಅಲ್ಲಿ ನೀನಿರೋ ಮಿಡಲ್ ಅಲ್ಲಿ ಇದ್ರೆ ಪರವಾಗಿಲ್ಲ.
ಅಲ್ಲೊಂದು ಇತ್ತಲ್ಲ ಇನ್ನೋವಾ, ಅದು ನಮ್ದು ಅನ್ಸ್ತಿದೆ. ಓಲ್ ಇನ್ನೋವಾ ಹತ್ತಿತ್ತಲ್ಲ
ನಮ್ದು ಅಂತ ಅನ್ಸ್ತಿದ್ಯಾ? ಹ್ಮ್
ಈಗ ಇದು ಇಲ್ಲ ಇಲ್ಲ, ಇದು ಖಾಲಿ ಇದ್ದಾಗೆ
ಅಲ್ಲ, ಇದು ಇದು ಇರ್ಬೋದು.
ಅಲ್ಲ, ಫುಲ್ಲಿ ಲೋಡೆಡ್.
ಖಾಲಿ
ನೀ ಹೇಳ್ತೀರ ಈ ಕಾರ್ ನಮ್ದು ಅಂತನಾ?
ಹ್ಮ್
ಡೌಟ್, ಅಲ್ಲಿ ಯಾರು ಇದ್ದಂಗೆ ಇಲ್ಲಪ್ಪ.
ಯಾರು ಇದ್ದಂಗಿಲ್ಲ. ಹಾ, ನಮ್ದಲ್ಲ.
ಇದು ಖಾಲಿ ಇತ್ತು.
ಹಾ, ಇದು ನಮ್ದಲ್ಲ.
ನೀ ಕಾಮ್ರ ಅವ್ರ ಮುಂದೆ
ಹೆವಿ ಅಂತ ನಿನ್ನ ಓವರ್ಟೇಕ್ ಮಾಡಿದ್ರು. ಶೋಧು ಅಣ್ಣ ಆಕ್ಚುಲಿ ಫಸ್ಟ್ ಇದೆ ಬೇಬಿ, ಸೆಕೆಂಡ್ ವಿಕ್ರಮ್ ಅಣ್ಣನ್ ಕಾರ್ ಇದೆ, ನೆಕ್ಸ್ಟ್ ಸುಜಾತ್ ಚಿಕ್ಕಮ್ಮಂದು. ಸೊ ಈ ಮೂರ್ ಕಾರ್ ಮಿಡಲ್ ಅಲ್ಲಿ ನೀನಿರು. ಹುಡ್ಗನ್ ಮನೆ ಆಕ್ಚುಲಿ ನಮ್ಗೆ ಯಾರಿಗೂ ಗೊತ್ತಿಲ್ಲ ಎಲ್ಲಿದೆ ಏನು ಅಂತ. ಸೊ ಫಾಲೋ ಮಾಡ್ಬೇಕು. ಮುಂದೆ ರೆಡ್ ಕಲರ್ ಹೋಗ್ತಿದೆ ಅಲ್ಲ, ಆ ಕಾರಿನವ್ರಿಗೆ ಮಾತ್ರ ಗೊತ್ತಿರೋಂಥದ್ದು. ನಾವೆಲ್ಲ ಈಗ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀವಿ.
ಬಂದಿಲ್ಲ ನಾವು ಯಾರಲ್ಲ.
ಶೋಧು ಅಣ್ಣನ್ ಕಾರ್ ಮುಂದಿತ್ತಲ್ಲ ಬೇಬಿ, ಶೋಧು ಅಣ್ಣನ್ ಕಾರ್, ಶೋಧು ಅಣ್ಣನ್ ಗೊತ್ತ ಆಕ್ಚುಲಿ. ವಿಕ್ರಮ್ ಅಣ್ಣ ಮತ್ತೆ ಇವರು ಫಾಲೋ ಮಾಡ್ತಿರೋದು ನಮ್ ತರ, ನಾವು ಫಾಲೋ ಮಾಡ್ತಿರೋದು.
ಓಕೆ ಓಕೆ,
ಮಿನಿ ಮಲ್ಗುದ್ಲಾ?
ಮಲ್ಕೊಂಡ್ ಮಲ್ಕೋ ಟೈಮ್.
ಇದ್ರ ಬಂದ.
ಮಾಡ್ಲಿ, ನಿದ್ರೆ ಮಾಡಿದ್ರೆ ಆಗ್ಲೇ ಇಲ್ಲ.
ಒಂದ್ ಗಂಟೆ ನಿದ್ರಿ ಮಾಡ್ರೆ ಸಮ ಆಗ್ತದೆ.
ಫಾಲೋ ಮಾಡ್ತಿದೀವಿ. ಇದೊಂದ್ ಗಾಡಿ ಒಂದ್ ಅಡ್ಡ ಬಂತು, ಹಂಗಾಗಿ ಸ್ಲೋ ಆಯ್ತು ಆಕ್ಚುಲಿ. ಇಲ್ಲ ಅಂದ್ರೆ
ನಿಂಗೆ ಅಂತ ಅಲ್ಲ, ಆದ್ಮೇಲೆ ಈಗ ಅದು ಗಾಡಿ ಅಡ್ಡ ಅಂತಂದ್ರೆ ಅದು ಅಂತ ಲಾಕ್ ಅಂತಾರೆ, ಅದೆಲ್ಲ ಬೇಕಾ?
ಹಾ ಅಂದ್ರೆ ಎಷ್ಟು ಅಡೆತಡೆ ಬಂದಿದೆ ಅಂತ ಹೇಳ್ತಾ ಇದೀನಿ.
ಬೋರ್ ಆತ್
ಅಡೆತಡೆ ಮಧ್ಯ ನಮ್ಮ ಪ್ರಯಾಣ.
ಅಲ್ಲ, ಬೋರ್ ಆಗ್ತಲ್ಲ ಅದೆಲ್ಲ ಹಾಕ್ತದೆ.
ನಮ್ಮೂರ ಫೇಮಸ್ ಮರವಂತೆ ಬೀಚ್ ನಮ್ಮೂರಿನವರಿಗೆಲ್ಲ ಗೊತ್ತಿರತ್ತೆ. ಆಕ್ಚುಲಿ ಇವಾಗ ನನ್ ವ್ಲಾಗ್ಸ್ ನೋಡ್ತಿರೋದು ಮ್ಯಾಕ್ಸಿಮಮ್ ನಮ್ಮೂರೇ ಆಕ್ಚುಲಿ, ನಿಮ್ಗೆಲ್ಲ ಗೊತ್ತಿರುತ್ತೆ. ಯಾರಾದ್ರೂ ನ್ಯೂ ಸಬ್ಸ್ಕ್ರೈಬರ್ ಅಥವಾ ಈಚೆ ಕುಂದಾಪುರ ಸೈಡ್ ಏನೋ ನೋಡಿಲ್ಲ ಅಂತಂದ್ರೆ ಇದು ಮರವಂತೆ ಬೀಚ್ ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಮಿನಿನ್ ಒಂದ್ಸರಿ ಇಲ್ಲಿ ಕರ್ಕೊಂಡ್ ಬರ್ಬೇಕು. ಸೊ ಪ್ಲಾನ್ ಮಾಡ್ತಾ ಇದೀನಿ ಯಾವಾಗ್ಲಾರು ಒಂದ್ಸರಿ ಕರ್ಕೊಂಡ್ ಬರೋಣ ಅಂತ.
ಎತ್ತಕ್ಕೆ ಎತ್ತಕ್ಕೆ
ಹೆಚ್ಚ ಎಬ್ಸ್ಬೇಡಿ ಅವಳನ್ನ, ಮಲಗ್ಲಿ.
ಅವು ಅವು ಎದ್ಕೊಂಡು ನಮ್ಮನ್ನ ಹಿಡ್ಕೊಂಬತ್ತಿಗೆ ಮಲಗಲಿ ಅಮ್ನ ಸಣ್ಣ ನಿದ್ರೆ ಆಯ್ತು, ಕೋಳಿ ನಿದ್ರೆ ಆಯ್ತು.
ನಿದ್ರಿ ಆಯ್ತು, ನಿದ್ರಿ ನಿದ್ರಿ ಆಯ್ತು, ನಿದ್ರಿ ಪುಟ್ಟದು ನಿದ್ರಿ
ಎಂತ ಮಾಡ್ತಿದ್ರು?
ಬೀಳ್ತಾ ಇದ್ರೆ ಗಾಡಿ ಗಾಡಿ ನಿಲ್ಲಿಸ್ತಾ ಇದ್ರ.
ಆಯ್ತು.
ಹಾ.
ಹ್ಮ್
ನೀರ್ ಕುಡ್ಸೋಳು.
ಕೊಂಚ ಕುಡಿತೀಯ.
ಏ ಹೋಟ್ಲು ಮಮ್ಮಿನೂ ಹೊರಟ್ರು, ಉಮೇಶ್ ಮಾಮ ಎಲ್ಲ ಅಲ್ಲಿ. ಹಾ, ಇಲ್ಲ ದೊಡ್ಡಮ್ಮ ಎಲ್ಲ ಹೊರಟ್ರಲ್ಲ. ಲಕ್ಷ್ಮಿ ಅಜ್ಜಿ, ಉಮೇಶ್ ಅಂಕಲ್, ನಾನು ಪ್ರಮತ್ ಅವ್ರ ಜೊತೆ ಹೋಗೋಣ ಅಂತ ಕಾರಲ್ಲೇ ಕೂತಿದ್ದೀನಿ.
ಮನೆಗ್ ಬಂದ್ವಿ. ಮಿನಿ ನೋಡಿ ನನ್ನ ತಮ್ಮಂದ್ರ ಜೊತೆ ಇದ್ದಾಳೆ. ಸೊ ಅವರು ಅವಳನ್ನ ಆಟ ಆಡಿಸ್ತಾ ಮಾತಾಡ್ಸ್ತಾ ಎಲ್ಲ ಇದ್ರು. ಮಿನಿ ಹೇಗೆ ಅಂತ ಅಂದ್ರೆ ಕೊಕೊಮೆಲನ್ ಹಾಕಿದ್ರೆ ಓಡ್ ಬಂದು ಕೊಕೊಮೆಲನ್ ನೋಡೋದು, ಮತ್ತೆ ಕಣ್ಣು ಆಚೆ ಈಚೆನೂ ಅಲ್ಲಾಡ್ಸಲ್ಲ, ಬರೀ ಕೊಕೊಮೆಲನ್ ನೋಡ್ತಿರ್ತಾಳೆ. ಇವ್ರ ಜೊತೆ ಇದ್ದಾಗ ಕೊಕೊಮೆಲನ್ ಅಲ್ಲಿ ಹಾಕಿದ್ರು ನೋಡ್ತಾ ಇಲ್ಲ.
ಕೊಕೊಮೆಲನ್ ಆಫ್ ಮಾಡ್ಲಾ? ಬೇಕಾ? ಹ್ಮ್ ಹ್ಮ್ ಮಿನಿ ಮಿನಿ ಅಲ್ಲಿ ಗೊಂಬಿ ಕಂಡ.
ಇವತ್ತು ಹುಡ್ಗಿ ಮನೆಯವರೆಲ್ಲ ಹುಡ್ಗನ್ ಮನೆಗ್ ಬರೋದು. ಸೊ ಹುಡ್ಗನ್ ಮನೆಯಲ್ಲಿ ನೆಂಟ್ರು ಊಟ. ಸೊ ನಾವೆಲ್ಲರೂ ಸೇರಿದೀವಿ ಇವಾಗ. ಇವಾಗ ಹೆಣ್ಣಿನ ಕಡೆಯವರು ಹೆಣ್ಣಿನ ಅಪ್ಪ ಅಮ್ಮ ಎಲ್ಲ ಸೇರಿ ಇವಾಗ ಹುಡ್ಗನ್ಗೆ ತಾಂಬೂಲನ ಕೊಡ್ತಾ ಇದ್ದಾರೆ. ಮುಂಚೆ ನಂಗೆ ಈ ತರ ಏನ್ ರಿಚುವಲ್ ಅದೆಲ್ಲ ಗೊತ್ತಾ ಇರ್ತಿರ್ಲಿಲ್ಲ. ನಂಟು ಊಟ ಅಂತ ಅಂದ್ರೆ ನನ್ ಮೈಂಡಿಗೆ ಬರೋದು ಓ ನಾನ್ ವೆಜ್ ಊಟ. ಸೊ ಹುಡ್ಗನ್ ಮನೆಯವರು ಒಂದ್ ನಾನ್ ವೆಜ್ ಊಟ ಮಾಡಿ ಹಾಕ್ತಾರೆ, ಇವ್ರ ಮನೆಗೆಲ್ಲ ಕರ್ಸಿ ಹುಡುಗಿ ಮನೆಯವರು ಹಾಗೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಇವಾಗ ನಂಗೆ ಒಂದ್ ಸ್ವಲ್ಪ ಐಡಿಯಾ ಬರ್ತಾ ಇದೆ ಏನ್ ನಂಟೂಟ ಏನು ಅಂತ. ಸೊ ಮದ್ವೆ ಎಲ್ಲ ಫಿಕ್ಸ್ ಆದಾಗ ಹುಡುಗನ ಅಪ್ಪ ಅಥವಾ ಹುಡುಗನ ಮಾವಂದ್ರು, ಸೋದ್ರ ಮಾವ, ಚಿಕ್ಕಪ್ಪ ಅವ್ರು ಅಂದ್ರೆ ಬರೀ ಹುಡುಗರು ಮನೆಗೆ ಬಂದು ಹುಡುಗಿ ಮನೆ ಹೇಗಿದೆ ಅಂತ ನೋಡೋದು, ಅಥವಾ ಹುಡುಗಿ ಮನೆಯವರು ಹಾಗೆ. ಸೊ ಹುಡುಗಿ ಅಪ್ಪ ಅಮ್ಮ ಅವರೆಲ್ಲ ಹೋಗಿ ಹುಡುಗನ್ ಮನೆ ಹೇಗಿದೆ ಅಂತೆಲ್ಲ ನೋಡೋದು ಎಲ್ಲ ಆಗ್ತಿತ್ತು. ಸೊ ಹೆಂಗಸರು ಆಕ್ಚುಲಿ ಯಾವಾಗ ನೋಡೋದು. ಸೊ ನಂಟೂಟದ ದಿನ ಹೆಂಗಸರು ಎಲ್ಲರೂ ಯಾರ್ಯಾರು ಇರ್ತಾರೆ, ಹುಡ್ಗ ಮತ್ತೆ ಹುಡುಗಿ ರಿಲೇಟಿವ್ಸ್, ಹೆಂಗಸರು ಅಮ್ಮಂದ್ರಿಂದ ಹಿಡಿದು ಅಕ್ಕ, ಸೋದ್ರ ಮಾವ, ಸೋದ್ರ ಚಿಕ್ಕಮ್ಮ ಎಲ್ಲರೂ ಬಂದು ನೋಡೋ ಅಂತದ್ದು. ಅಲ್ಲಿ ನನ್ನ ಬ್ರದರ್ಸ್ ನ ಮಾತಾಡ್ಸೋಣ, ಅವ್ರು ಏನ್ ಮಾಡ್ತಿದ್ದಾರೆ ಅಂತ.
ಅಷ್ಟು ನಮ್ಗೆ ಅವ ಏನ್ ಕೊಟ್ರು ಅಷ್ಟು ನಮ್ಗೆ.
ಅದೇ ಯಾವಾಗ ಡೀಲ್ ಮಾಡಿರೋದು?
ಅಯ್ಯೋ, ಚಪ್ಲಿ ಹೇಳೋ ಬದಲು ಬಿಡಿ, ನಾವಿಬ್ರು ಸೇರಿ ಕಾರ್ ಹೇಳಿದ್ರೆ ಮತ್ತೇನು, ನಮ್ಗೆ ಅಷ್ಟು ಬೇಡವಾ?
ಪ್ಯಾಂಟ್ ಹೇಳ್ದಿದವ, ಪ್ಯಾಂಟ್ ಹೇಳ್ದಿದವ. ಓಯ್, ಪ್ಯಾಂಟ್ ಎಲ್ಲ ಪ್ಯಾಂಟ್ ಹೇಳ್ದೆ.
ಹಾ ಹಾ ಮಾಡಿದೀನಿ. ಹಾ ನೀನ್ ಇವತ್ ಇವತ್ ನಿಂಗ್ ಕೊಡ್ಸ್ದೆ ನಾ ಬಿಡೋದೇ ಇಲ್ಲ ಕಣೋ, ಕೊಡ್ಸದ.
ಯಾರಿಗೆ ಅಂತ ಅದು ಬಂದಿದ್ದೆ ಬಂದಿಲ್ಲ.
ಹದಿನೈದಲ್ಲ ಡೀಲ್ ಆಗಿರೋದು, ಕೊಡ್ಸೋಣ.
ಹದಿನೈದೇ ಬೇಕು, ಒಂದ್ ರೂಪಾಯಿ ಜಾಸ್ತಿ ಕಮ್ಮಿ ಇಲ್ಲ.
ಅಕ್ಕ ನಮ್ ಪಾರ್ಟಿ, ಅಕ್ಕನೇ ಕೊಡ್ಸ್ಬೇಕಂತ ನಮ್ಮ ವಿನಂತಿ.
ನಿಮ್ ಜೊತೆ ನಂಗೆ ಆಗ್ತಾರೆ ಈಗ.
ಮದ್ವೆ ದಿನ ನಾವು ಬ್ಯುಸಿ ಆಗಿದ್ವಿ, ಅಂದ್ರೆ ಹುಡುಗಿ ಕಡೆಯವರು ಬ್ಯುಸಿ ಆಗಿದ್ವಿ, ಹುಡುಗನ್ ಕಡೆಯವರು ಬ್ಯುಸಿ ಆಗಿದ್ರು. ಆಮೇಲೆ ನಾವು ನಾವು ನಮ್ ರಿಲೇಷನ್ ಅವ್ರನ್ನ ಮಾತಾಡ್ಸೋದು ಅಥವಾ ಬಂದವ್ರನ್ನೆಲ್ಲ ಮಾತಾಡ್ಸೋದು ಮಾಡ್ತಾ ಇದ್ವಿ. ಇವಾಗ ಅವ್ರನ್ನ ಪರಿಚಯ ಮಾಡ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಅವರ ಫ್ಯಾಮಿಲಿ ಟ್ರೀ ಹೇಗೆ, ಇವ್ರು ಏನಾಗ್ತಾರೆ ಅಂತ ಎಲ್ಲ ಪರಿಚಯ ಮಾಡ್ಕೊಂಡು ಅವರು ಅಷ್ಟೇ ಇಂಟ್ರೊಡ್ಯೂಸ್ ಮಾಡಿದ್ರು, ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಆ ಒಂಥರ ಗೆಟ್ ಟುಗೆದರ್ ಅಂತಾನೆ ಹೇಳ್ಬೋದು. ತುಂಬಾನೇ ತುಂಬಾನೇ ಚೆನ್ನಾಗಿರುತ್ತೆ. ಆ ಯಾರ್ಯಾರು ಯಾವ್ಯಾವ ರಿಲೇಷನ್ ಹೇಗಾಗ್ತಾರೆ ಅಂತೆಲ್ಲ ಗೊತ್ತಾಗತ್ತೆ. ಇವಾಗ ಮಿನಿನ ಎಲ್ಲರೂ ಮಾತಾಡ್ಸ್ತಾ ಇದ್ದಾರೆ. ಇನ್ನೊಂದ್ ಸ್ವಲ್ಪ ಹೊತ್ತು ಅವಳು ಮಲ್ಗೋ ಟೈಮ್. ಆಕ್ಚುಲಿ ಇವಾಗ್ಲೇ ಮಲ್ಗ್ಬೇಕಿತ್ತು, ಸ್ನಾನ ಮಾಡಿ ನಾನು ಡೈರೆಕ್ಟ್ ಮಲ್ಕೊಂಡ್ ಬಂದೆ. ಕಾರಲ್ಲಿ ಒಂದು ಸ್ಮಾಲ್ ನ್ಯಾಪ್ ಆಯ್ತು. ಇಲ್ಲ ಅಂತ ಅಂದ್ರೆ ಆಕ್ಚುಲಿ ಸ್ನಾನ ಮಾಡಿ ಒಂದ್ ಎರಡ್ ಗಂಟೆ ಅಟ್ಲೀಸ್ಟ್ ಲಾಂಗ್ ಸ್ಲೀಪ್ ಮಾಡ್ತಾಳೆ, ಅದಾದ್ಮೇಲೆ ಮಿಡಲ್ ಮಿಡಲ್ ಸ್ಲೀಪ್ ಮಾಡೋ ಅಂತದ್ದು. ಇವಾಗ ಅವಳಿಗೆ ಒಂಥರ ನಿದ್ರೆ ಕಣ್ಣಲ್ಲೇ ಇದ್ದಾಳೆ ಅಂತ ಹೇಳ್ಬೋದು. ಬಟ್ ಎಲ್ಲರೂ ಅವಳನ್ನ ಮಾತಾಡ್ಸ್ತಾ ಇದ್ರು. ಮಿನಿನ ಇವಾಗ ಯಾರೆಲ್ಲ ಎತ್ಕೊಳ್ತಾರೆ ಅಂತ ನೀವು ನೋಡ್ಬೋದು. ಕಾಂಪಿಟೇಷನ್ ನಡೆಯುತ್ತೆ ಆಕ್ಚುಲಿ, ನಾನ್ ಎತ್ಕೊಂತೀನಿ ನಾನ್ ಎತ್ಕೊಂತೀನಿ ನನ್ ಕೈಗೆ ಬರ್ತಾಳ ಅಂತ ನೋಡಿ ನೋಡಿ. ಸೊ ಇವರೆಲ್ಲ ಮಮ್ಮಿ ಕಸಿನ್ಸ್. ಮಿನಿ ಅಜ್ಜಿ ಆಗ್ತಾರೆ, ಅಜ್ಜಿ ತರ ಅನ್ಸ್ತಾರ ಯಾರಾದ್ರೂ. ಹುಡ್ಗನ್ ಚಿಕ್ಕಮ್ಮ ಕರೆಕ್ಟ್ ಆಗಿ ಹೇಳ್ತಿದೀನಿ ಅನ್ಸುತ್ತೆ, ಚಿಕ್ಕಮ್ಮನೇ ಅಂತ ಅಂತ ಇಂಟ್ರೊಡ್ಯೂಸ್ ಮಾಡ್ದಂಗ್ ನೆನ್ಪು. ಸೊ ಅವ್ರು ಅನ್ಕೊಂಡಿದ್ರಂತೆ ಮಮ್ಮಿದೇ ಮಗು ಅಂತ. ಮಮ್ಮಿ ಏನೇ ತುಂಬಾ ಹೊತ್ತು ಇಟ್ಕೊಂಡಿದ್ರು. ಮತ್ತೆ ಮಮ್ಮಿ ಹೆಂಗಿದಾರಲ್ಲ, ಸೊ ಮಮ್ಮಿ ಅಜ್ಜಿ ಅಂತ ಅನ್ಸೋದೇ ಇಲ್ಲ ಅಂತ ಹೇಳ್ತಾ ಇದ್ರು.
ವಿಕ್ರಮ್ ಅಣ್ಣಂಗ್ ನಾನ್ ವೆಜ್ ತಿಂದು ತಿಂದು ಸಾಕಾಯ್ತಲ್ಲ.
ಊಟ ಅಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಆ ನಂಗೆ actually non veg every day ಕೊಟ್ಟು ನಾನು ತಿಂತೀನಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅಂಟಿಲ್ ನನ್ ಬಾಡಿ ಬೇಡ ಅನ್ನೋ ತನಕ ನಾನು ತಿಂದೇ ತಿಂತೀನಿ. ನನ್ನ ಬಾಡಿ ಪ್ರೆಷರೈಸ್ ಮಾಡ್ಬಿಡ್ತೀನಿ. ಅಂದ್ರೆ ಹೀಟ್ ಗೀಟ್ ಎಲ್ಲ ಆಗಿ ಎಕ್ಸ್ಟ್ರೀಮ್ ಹೋದಾಗ ಮಾತ್ರ ನಾನು ನಾನ್ ವೆಜ್ ತಿನ್ನೋದ್ ಬಿಡೋದು. ಅವಾಗ ಎಳ್ನೀರ್ ಏನಾದ್ರು ಕುಡ್ದು ನಾನು ಮ್ಯಾನೇಜ್ ಮಾಡ್ತೀನಿ. ನಂಗೆ ನಾನ್ ವೆಜ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಊಟಕ್ಕೆ ವಿಕ್ರಮಣ್ಣ ಮತ್ತೆ ಶೋಧಣ್ಣ ನಮ್ ಜೊತೆ ಕೂತಿದ್ರು, ಸಿಕ್ಕಾಪಟ್ಟೆ ನಗ್ಸ್ತಾ ಇದ್ರು. ಸೊ ನಕ್ಕೊಂಡು ಊಟ ಮಾಡಿದ್ದು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಬ್ಯಾಟಿಂಗ್ ಮಾಡಿ.
ಇದ್ ಮಾಯ್ದಿಕ್ಲಿ ಶಾಸ್ತ್ರ ಅಲ್ಲ, ಏನಾದ್ರು ಹೇಳಿ ನಾಗತ್ ನಂಟಿ. ಹಾ, ನೀವು ಈಗ ನಮ್ ಜೊತೆ ಕುತ್ಕೊಂಡು ಊಟ ಮಾಡ್ರಿಲ್ಲ, ಈಗ ಎಂತಕ್ಕಿದೆ ಎಷ್ಟ್ರ? ಹಾ, ನಿಮ್ಗೆಲ್ಲ ಸ್ಪೆಷಲ್ ಸ್ವೀಟ್ ಬೇರೆ ಅಲ್ಲ.
ಊಟ ಎಲ್ಲ ಆದ್ಮೇಲೆ ನಾವೆಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಅದಾದ್ಮೇಲೆ ಹೊರಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ವಿ, ಒಟ್ಟಿಗೆ ಹೊರಡ್ತಾ ಇದೀವಿ. ಸೊ ಈ ತರ ನೆಂಟ್ರೂಟ ಪೂರೈಸಿದ್ವಿ. ಹೊರಗೆ ಹೋಗೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ. ಸೊ ತುಂಬಾ ಎಂಜಾಯ್ ಮಾಡ್ತಾಳೆ. ಕಾರಲ್ಲಿ ಹೊತ್ತಿದ ತಕ್ಷಣ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮಲ್ಗೆ ಮಲ್ಗ್ತಾಳೆ. ಅದೊಳ್ಳೆ ತೂಕಡ್ಸ್ದಂಗ ಆಗತ್ತೆ. ಇವಾಗ ತೊಟ್ಲಿಗೆ ಹಾಕಿ ನಾವು ತೂಗ್ತೀವಲ್ಲ, ಹಂಗೆ ಫೀಲ್ ಆಗತ್ತೆ ಅನ್ಸುತ್ತೆ ಅವಳಿಗೆ. ಆರಾಮಾಗಿ ಮಲ್ಗಿದ್ಲು.
ಎಲ್ಲಿಗೆ ಬಂದದ್ದು? ಎಲ್ಲಿಗೆ ಬಂದದ್ದು?
ಅವಳ ಮುಖ ಎಲ್ಲ ಕಾಯಿ.
ಅಯ್ಯೋ ಕಲಿಯತ್ತಲ್ಲೇ ಕಲಿಯಚ್ಚಲ ಮಗಳೇ.
ಅಲ್ಲಿ ಆಗ್ತಿಲ್ಲ ಅದ್ದೇ ಮಿನ್ನಿ. ಬೋ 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 ಹೌದು.
ಬೌ.
ಅಲ್ಲಿ ನಾಯಿ ಮೇಲೆ ಫುಲ್ ಇಂಟ್ರೆಸ್ಟ್
ಹಾ, ಅಮ್ಮ ಅಮ್ಮಂಗ್ ನಾಯಿ ಅಂದ್ರೆ ಮಸ್ತ್ ಇಷ್ಟ ಅಲ್ಲ, ಹಾಗಾಗಿ ಮಗ್ಳಿಗೂ.
ಹೇಳ್ತಿದ್ದಲ್ಲ, ನಾಯಿ ತರನು ಎಲ್ಲ
ಓ, ನಾಯಿ ತರ ಏನಲ್ಲ ಬೇ ಅಮ್ಮ ನೋಡಮ್ಮ ನಂಗ್ ನಾಯಿ ತರ ಅಂತಾನೆ
ಬೋ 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 ಅಂತ.
ಅನ್ನಲ್ಲ ನಾನು. ಸೊ ಹಾಗಾಗಿ ನನ್ ಮಗಳಿಗೂ ನಾಯಿ ಅಂದ್ರೆ ಇಷ್ಟ.
ಬೋ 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 ಬೋ.
ಇವತ್ತು ಚಿಕ್ಕಮ್ಮನ ಗಂಡನ ಮನೆಗೆ ಹೋಗಿ ಬಂದ್ವಿ, ಫುಲ್ ಖುಷಿ ಆಯ್ತು ನಿನಗೆ.
ಮಿನಿ
ಬಂದ್ಲಾಗೆತ್ತ ತಿರ್ಗಂಟ್ವಿ ನಾಯಿ ದಾರ್ಲಿ ಓಡು ಹೇಳಿದೀಗ.
ಹಾ, ಫುಲ್ ಇಂತ ನಿಮ್ಮ ಮಮ್ಮಿ ಐದ್ ಮಕ್ಳು, ಐದ್ ಆರಲ್ಲ, ಮತ್ತೆ ಹೋಲ್ ದೊಡ್ಡ ಫ್ಯಾಮಿಲಿ, ಸೊ ಫಂಕ್ಷನ್ಸ್ ಎಲ್ಲ ಜಾಸ್ತಿ ಇರುತ್ತೆ.
ಹಾ
ನಾನು ಮಿನಿ ಎಲ್ಲ ಅಟೆಂಡ್ ಮಾಡ್ಕಲ್ಲ,
ಹಾ,
ಎಲ್ಲ ಕೇಂದ್ರ ನಿನ್ನ.
ನನ್ನ ಎತ್ತಕ್ಕೇನ್ರ ಮಗ.
ಹಾ, ಎಷ್ಟು ಕೇಳ್ಬೋದು
ಸಾಕು ಒಂದ್ ಧರ್ಮ ಕುಣ್ಕೊ ಹತ್ತಿದ್ದೀರಿ ಬರ್ಲ.
ಆಯ್ತಾ? ಅಷ್ಟೇ ನಿಂಗೆ ನಿನ್ ಮೊಮ್ಮಗನೇ ಕರೆಕ್ಟ್ ಆನ್ಸರ್ ನೋಡಿ. ಮಿನಿಯಮ್ಮ ಏನು? ಹಾ, ಹಗುರು ಹಗುರು ಹಗುರು, ಅಲ್ಲೇ ಅಲ್ಲೇ ಇರಿ. ನೋ ನೋ, ಮೆಟ್ಲು ಮೆಟ್ಲು ಮೆಟ್ಲಲ್ಲ, ಮೆಟ್ಲು ಬಿದ್ರೆ ಅಬ್ಬು ಹತ್ತು. ಹಾ, ಆಚೆಗೋ ಪಪ್ಪನ ಹತ್ರ ಹೋಗು. ಬೇಬಿ ಕರೀರಿ ಅವಳನ್ನ ನಿಮ್ಮ ಹತ್ರನೇ.
ಬಾ ಮಗ್ಳೆ, ಬಾರೆ.
ಬೀಳ್ತೆ ನನ್ನ ಹತ್ರ ಬಬ್ಬೇಡ ಮೆಟ್ಲು. ಹ್ಮ್, ಡಾಗಿ ಹತ್ರ ಹೋಗು. ಮಿನಿ ಇಲ್ಲ ನೋಡಿ ಇಲ್ಲ ನೋಡಿ ಇಲ್ಲ ನೋಡಿ ಇಲ್ಲ. ಸಬ್ಸ್ಕ್ರೈಬ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸಬ್ಸ್ಕ್ರೈಬ್ ಅನ್ ಮಗಳೇ. Mini, like, share, comment, subscribe.
ಮಾಡಿ ಮಾಡಿ ನಾ ಅಮ್ಮಂಗೆ ಸರ್ಪ್ರೈಸ್ ಮಾಡಿ ಅಪ್ಪ ಎಲ್ಲರೂ.
ಸರ್ಪ್ರೈಸ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಅಬ್ಬ.
ಹೊಟ್ಟದ್ದು.
ನಂಟೂಟಕ್ಕೆ. ಸೊ ನಂಟೂಟ ಪೂರೈಸ್ರೆ ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ ಮುಕ್ತಾಯ. ಸೊ ಇದೊಂದು ಲಾಸ್ಟ್ ಫಂಕ್ಷನ್ ಅಲ್ಲಮ್ಮ. ಸೊ ನಂಟೂಟ ಆಗುತ್ತೆ ಇವತ್ತು. ಸೊ ಎಲ್ಲರೂ ಹೋಗ್ತಾ ಇದೀವಿ ಮನೆ ಮಂದಿ.
ಇಲ್ಲಿ ಬಾ.
ಸೊ ಎಲ್ಲರೂ ಹೊರಡ್ತಾ ಇದೀವಿ. ರುಬಿ, ನಿನ್ ಮನೇಲೇ ಇರು. ಹಾ, ಕಟಾಗಿ ಕಟಾಗಿತ್ ಕಟಾಗಿತ್. ಬಾಯ್ ಬಾಯ್ ರುಬಿ. ಏಯ್ ಏಯ್,
ನೋವು ನೋವು ಆಗ್ತದೆ ಇದು.
ನಾಲ್ಕೈದು ಕೊತ್ತಿದ್ದು ಆಗದೆ.
ಮತ್ತೆ ಬರ.
ಇಲ್ಲಿ ನೋಡಿ. ಓ, ನಾನು ನಿನ್ ಕೈ ಹಿಡ್ಕೊಂಡದ್ದು, ನಾನು ನನ್ ಕೈ ಹಿಡ್ಕೊಂಡಿದ್ಯಾ ಅನ್ಕೊಂಡೆ. ಹ್ಮ್, ಇವಾಗ ನನ್ ಕೈ ಹಿಡ್ಕೊಂಡಿದ್ದಾರೆ. ಬೇಬಿ, ನಾನು ಹಿಡು
ಇದು ಹೆಂಗ್ ಹಾಪುದು ಈಗ ಕಾರಲ್ಲಿ?
ಎಂತಗೆ
ಇಲ್ಲ, ಇದು
ನಾವು ಹೋಗಿ ಒಂದ್ ಟೂ ಮಿನಿಟ್ಸ್ಗೆ ನೆಂಟರು ಬಂದ್ರು. ಇವಾಗ ಮದ್ಮಕ್ಳಿಗೆ ಆರತಿ ಮಾಡಿ ಒಳಗ್ ಕರ್ಕೊಂತಾ ಇದ್ದಾರೆ. ನನ್ಗೆ ಚೈತ್ರ ಅವ್ರ ಹಸ್ಬೆಂಡ್ ನನ್ಗೆ ಅಣ್ಣ ಆಗ್ತಾರೆ. ಸೊ ಅಣ್ಣಂದ್ ಆಕ್ಚುಲಿ ಶೂ ಎಲ್ಲ ಚರಣ್ ಕದ್ದಿರ್ತಿದ್ದ ಅಂಡ್ ಡೀಲ್ ಮಾಡ್ತಾ ಇದ್ರು ಇಷ್ಟಿಷ್ಟು ಕೊಡ್ಬೇಕು ಅಂತ. ಇವಾಗ ಅವ್ನ್ ಏನ್ ಮಾಡ್ತಿದ್ದ ನೋಡಿ.
ಎಂತ ಡೀಲ್ ಮಾಡ್ತಿರೋದ್ ನೀನು? ಹೌದಾ?
ಅಜ್ಜಿ ಹತ್ರ ಹೋದ, ಅಜ್ಜಿ ಹತ್ರ ಹೋದ.
ಮಂಗ ಮಂಗ ಆಗೋಗಿದ್ದಾಳೆ. ಬರ್ತಿಲ್ಲ ಅಂತ ನಿಂಗೆ ಲೇಟ್ ಆಗಿ ಟ್ರೈನಿಂಗ್ ಕೊಡುವ ಇದ್ರ ಬಗ್ಗೆ. ಇದ್ದಾಳೆ ನೋಡು.
ಗದ್ದ
ನಿನ್ನೆ ಅಜ್ಜಿ ಬಳೆ ತಾಗ್ಬಿಟ್ಟು ಮಿನಿಗ್ ಒಂದ್ ಸ್ವಲ್ಪ ಗಾಯ ಆಗಿದೆ. ಅದ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ರು ಏನಾಗಿದ್ದು ಏನು ಆಗಿದ್ದು ಅಂತ. ಅದ್ ಫುಲ್ ಕಾಣಿಸ್ತಾ ಇತ್ತು. ಬಟ್ ಅಜ್ಜಿ ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಗಾಯ ಆದ ತಕ್ಷಣ ಮಿನಿ ಇದ್ ಯಾರ್ ಮಾಡಿದ್ದು ಪಪ್ಪನ ಅಂತ ಕೇಳ್ಬಿಟ್ಟಿದ್ದಾರೆ. ಅವ್ರ ಪಪ್ಪ ಅಂತಾಳೆ ಆಕ್ಚುಲಿ ಈಗ.
ಕಾಣಿ ಅಜ್ಜಿ ಕಾಣಿ ಹೆಂಗ್ ಹೆಂಗ್ ಕಾಣ್ತೀರ ಅಂತ ಕಾಣಿ ಹಿಂಗ್ ಹಾಕಿರ. ನಾನಲ್ಲ ಹೇಳಿಕೊಡುದ, ಪಪ್ಪ ಮಾಡುದ ಪಪ್ಪ ಮಾಡುದ ರೆಡಿ ಹೇಳ. ಯಾರ್ ಮಾಡಿದ್ ಮಗ? ಪಪ್ಪ ಮಾಡುದ್ದ ಪಪ್ಪ ಮಾಡುದ ರೆಡಿ ಹೇಳ.
ಎಲ್ಲ ಫೋಟೋದಲ್ಲೂ ಮನ್ಕುದು ಬಿಡ, ನಾ ಎಲ್ಲ ಕಡೆ ಎಲ್ಲ ಫೋಟೋದಲ್ಲಿ ಮನ್ಕಿಲ್ಲಪ್ಪ. ಹ್ಮ್.
ಅವ್ರು ಬೇಕಾದ್ರೆ ಬಿಸಾಕು ರೆಕ್ಕಿ ಕೊಟ್ಟು ನಮ್ಗೆ ಮಗ್ಲೇ.
ಹೋದೆ ಲುಕ್ಕದೆ.
ಇವಳು ನನ್ನ ಸಣ್ಣ ತಂಗಿ, ಎಲ್ಲಕ್ಕಿಂತ ಇವಳೇ ಚಿಕ್ಕೋಳು ಆಕ್ಚುಲಿ ಹುಡುಗಿಯರಲ್ಲಿ. ಸೊ ಮುದ್ ಮುದ್ದಾಗಿರೋ ನನ್ನ ತಂಗಿ ನೋಡಿ, ಅವಳು ಮಿನಿನ ಹಿಡ್ಕೊಂಡಿದ್ದಾಳೆ. ಇನ್ನೊಂದ್ ಎರಡು ವರ್ಷ ಅದಾದ್ಮೇಲೆ ಮಿನಿ ಅವಳಿಗೆ ಹಂಗೆ ಸೇರ್ತಾರೆ.
ಮಾಡ್ಕಂತೆ ಪುನಃ ಅವಳಿಗೆ ಇಷ್ಟ ಆಗ್ತಿದೆ. ಮಿನಿ ಅಮ್ಮ ಅನ್ನ, ಅಮ್ಮ ಅನ್ನ,
ಕೂಡ ಬೀಳ್ತೆ ಇಲ್ಲ.
ಅಮ್ಮನ ಕರಿ ಮಗಳ.
ಅಮ್ಮ
ಅಮ್ಮ ಅಮ್ಮ ಪಪ್ಪನ್ ಕರ್ದೆ ಮತ್ತೆ ನೆಗಿ ಮತ್ತೆ ಅಮ್ಮನ ಕರ್ದೆ ಪಪ್ಪನ್ ಕರ್ದೆ.
ಮಿನಿ.
ಮಿನಿ ಅಮ್ಮನ ಕರಿ.
ನಾ ನಾ ನೋ ಮಿನಿ.
ನೋ ನೋ ಮಗ್ಲ.
ಅದಾದ್ಮೇಲೆ ಗೊತ್ತಾಗ್ತಲ್ಲ ನಿಮ್ಗೆ, ಗೊತ್ತಾಗ್ಲಿಲ್ಲ.
ಫಂಕ್ಷನ್ ಎಲ್ಲ ಹೇಗಾಯ್ತು? ಅವಳಿಗೆ ಏನಾದ್ರು ಮದ್ವೆ ಟಿಪ್ಸ್ ಕೊಡ್ತೀಯಾ?
ಇನ್ನೊಂದ್ಸಲ ಎಳುಕಿದ್ದಾಳೆ ಮರತಿ. ಕೊಡ ಕೊಡವ್ರಿ, ಎಳಿತಾಳೆ ಸರ ಎಲ್ಲ.
ತಗೋ ಮಗ್ಳೆ, ಎಂತ ಬೇಕು ತಗೋ.
ಓ ಹೇಳಿ ಮ.
ಹಾಯ್. ಸೊ ಇವ್ರು ಕಾಡಿಸ್ತಾ ಇದಾರೆ ಇವರೆಲ್ಲ. ಹಾ, ಏ ಏನ್ ಮಾಡ್ಬೇಕೀಗ ಹೇಳು? ಎತ್ಕೊಂಡೆ.
ಚಪ್ಪಲ್ ತಗೊಂಡಿರ, ಚಪ್ಪಲ್ ತಗೊಂಡಿರ ಫೈಲಿ ಕಾಲತ್ತು.
ಎಂತ ಎಂತ ನೀವು ಸಪೋರ್ಟ್? ಹಾ, ಸೊ ಫುಲ್ ಡಿಬೇಟ್ ನಡೀತಾ ಇದೆ. ಹಾ ಬೇಬಿ, ಏ ಇಲ್ಲಾಂದ್ರೆ ಫೋನ್ ಪೇ ಮಾಡು ಕೇಳು, ಇಲ್ಲಾಂದ್ರೆ ಫೋನ್ ಪೇ ಮಾಡು.
ಅಕ್ಕ, ನಿಮ್ಗೂ ಈ ತರ ಗೋಳು ಇಕ್ಕೊಂಡಿದ್ರಾ? ಏನ್ ಅನ್ಸ್ತಿದೆ, ಎತ್ತುತ್ತಾರಾ?
ಎತ್ಕಂತಿಲ್ಲ ಅಂತ ಅವಳು ಚೈತ್ರನೇ ಬೇಡ ಬೇಡ ಅಂತ. ಎಲ್ಲಿದ್ದೆ ನಾವು? ರೆಡಿ ಕಮಾನ್ ಎತ್ಕಣಿ.
ಕಸಿನ್ಸ್ ಎಲ್ಲ ಡಿಸೈಡ್ ಮಾಡಿದ್ವಿ, ಲೈಕ್ ಇವತ್ತು ಇವಳಿಗೆ ಗೋಳು ಇಕ್ಕೋಬೇಕು, ಒಂದು ಸ್ವಲ್ಪ ಕಿತ್ಲೆ ಎಲ್ಲ ಮಾಡಬೇಕು ಅಂತ. ಬಟ್ ದೊಡ್ಡವರೆಲ್ಲ ಹೇಳ್ತಾ ಇದ್ರು, ಏ ಮಾಡಬೇಡಿ ಮಾಡಬೇಡಿ ಅಂತ. ಬಟ್ ನಾವು ಕಸಿನ್ಸ್ ಒಂದು ಸ್ವಲ್ಪ ಜಾಸ್ತಿ ಜನ ಸೇರಿದ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳ್ಬೋದು. ಸೊ ಅವ್ರ ಹತ್ರ ಏನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಅಣ್ಣನದ ಟಾಸ್ಕ್ ಅದು ಮಾಡಿಸಿದ್ವಿ. ಅಣ್ಣ ಬಟ್ ಹೇಳ್ತಾ ಇದ್ರು, ನೀವೇನು ಅಷ್ಟೊಂದೇನು ರ್ಯಾಗ್ ಮಾಡಿಲ್ಲ, ನಾವೆಲ್ಲ ನಮ್ಮ ಕಸಿನ್ಸ್ಗೆ ಉಪ್ಪು ಅಂದರೆ ಮಜ್ಜಿಗೆ ಅಥವಾ ಜ್ಯೂಸಲ್ಲಿ ಉಪ್ಪೆಲ್ಲ ಹಾಕಿ ಕುಡಿಸೋರು, ಹಾಗೆಲ್ಲ ಮಾಡ್ತಿದ್ವಿ. ಬಟ್ ನೀವು ಒಂದು ಸ್ವಲ್ಪ ನಾರ್ಮಲ್ ಆಗಿ ರ್ಯಾಗ್ ಮಾಡಿದ್ದೀರಾ ಅಂತ ನಾವು ಅಂದ್ಕೊಂಡ್ವಿ, ಒಂದು ಸ್ವಲ್ಪ ಡೀಸೆಂಟಾಗಿ ರ್ಯಾಗ್ ಮಾಡೋಣ ಅಂತ ಫನ್ ವೇಯಲ್ಲಿ ಮಾಡಿರೋವಂಥದ್ದು. ಇವಾಗ ಮಾಯ್ದಿಕ್ಲೂಟ, ಸೊ ಮಾಯ್ದಿಕ್ಲೂಟ ಇವಾಗ ನಡೀತಾ ಇದೆ.
Thank you so much for watching. Video ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲಿಗೆ ಹೋಯ್ಕ್ ನಿಂಗೆ? ಎಲ್ಲಿಗೆ ಹೋಯ್ಕ?
ಹೋಗುವ ತಿರ್ಗಾಡ್ಕೊಂಡು ಬಪ್ಪ ಅಂತ.
ಮಲ್ಗು ಬಾ ಬೇಬಿ. ಟಯರ್ಡಾ?
ಹ್ಮ್.
I am super duper tired.
ಈಗ
ಹ್ಮ್ ಎಂತ ಒಂದು ಮ್ಯಾಜಿಕ್ ಒಂದು ಪವರ್ ಮುಂದೆ ಹಿಂದೆ ಮಾಡ್ತಾಮ್ರಾಗ ಆ ಇದನ್ನ ಕ್ಯಾಲೆಂಡರ್ನ
ಯಾವ್ದು? ಯಾಕೆ?
ಶಕ್ತಿಯಾಗ ಮೂವ್ ಮಾಡ್ತಿದ್ದಲ್ಲ.
ಇಲ್ಲ, ಗಾಳಿಗೆ ಯಾರು ಮುಟ್ಟ ಎಲ್ಲ ಯಾರು ಮುಟ್ಟಾಡ್ರಿದ್ರ ಇಲ್ಲ. ಹಾ?
ಮಿನಿ ಇಲ್ಲಿ ಬಾ ಮಗ್ಲೆ.
ಗಾಳಿಗೆ ನಾ ಮಾಡುತ್ತಂತ.
ದಡ್ಡ ಎಂತ ಕಿಟಕಿಯಲ್ಲಿ ಬಂದಿದೆಯಲ್ಲ ದಡ್ಡಮ್ಮ.
ಹಾ ಹಾ, ಯಾರದ?
ಅಲ್ಕ ಅಲ್ಕ ಯಬ್ಯಾ, ನೀವು ಸೀದಾ ಬರ್ತಾ ಕಿಟಕಿಗೆ ಅಂತ ಬಂದದ್ದು.
ಯಾರು? ಯಾ ಯಾರನ್ನ? ಯಾರು?
ನಂಗೆ ಎಂತ ತಿನ್ಸೀರಿಯಾ? ಎಂತಾರು ತಿನ್ಸೀರಿಯ ನಂಗೆ?
ಯಾರ ಮಗಳೇ? ಸಾಕು ಅಜ್ಜಿ.
ಯಾ.
ಅಂಬ ಮಗಳೇ.
ಅಂಬ ಕೂಗುದು ಹೆಂಗೆ ಮಗ? ಅಂಬೇ ಅಂತ ಕೂಗುದು.
ಅಂಬೆ ಅಂಬುದು ಅಂಬ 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 ಬುಚ್ಚಿಕಂಡ್ಯಾ? ಹ.